ಹಾಂ ಬ್ರದರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಜವಾದ್.
ಜಾವದ್. ಊರು ನಿಮ್ಮದು?
ಚನ್ನಪಟ್ಟಣ ಶರೋಡು.
ಚನ್ನಪಟ್ಟಣ. ಏನು ಇಷ್ಟು ಮಟ್ಟಿಗೆ ಡೆಕೋರೇಷನ್ ಮಾಡಿದ್ದೀರಿ?
ಶ ಹಬ್ಬ ಮಾಡಿದ್ವಿ, ಸಂಕ್ರಾಂತಿ ಹಬ್ಬ.
ಸಂಕ್ರಾಂತಿ ಹಬ್ಬ ಮಾಡಿದ್ರಾ?
ಹ್ಞೂ ಹ್ಞೂ ನಾವು ಮಾಡಿದ್ವಿ.
ನೀವು ಮಾಡಿದ್ರ ಸಂಕ್ರಾಂತಿ ಹಬ್ಬನಾ? ಹಾಂ ಹಾಂ. ಹೌದು, ಹಳ್ಳಿಕರ ಜರ್ಸಿನಾ?
ಜರ್ಸಿ.
ಜರ್ಸಿ. ಹಾಂ. ಏನು ಒಂಟಿನಾ? ಜೊತೆ ಜೊತೆ ಇತ್ತಾ? ಜೊತೆನಾ ಒಂಟಿನಾ?
ಜೊತೆ ಇದು ಒಂಟಿನೇ ತಗೊಬಂದಿದ್ದು ನಾವು.
ಒಂಟಿ ತಂದಿರೋದಾ?
ಹ್ಞೂ, ಒಂಟಿನೇ ತಗೊಬಂದಿರೋದು.
ಎಷ್ಟು ತಂದಿದ್ದು?
ಇದು ನಾವು ಐವತ್ತು ಸಾವಿರಕ್ಕೆ ತಗೊಬಂದಿದ್ದು.
ಐವತ್ತು ಸಾವಿರಕ್ಕೆ. ಈಗೇನು ಬೆಲೆ ಕೊಡ್ತೀರಿ?
ಎಪ್ಪತ್ತೈದು ಕೊಡ್ತಾಯಿದ್ದೀವಿ.
ಎಪ್ಪತ್ತೈದು ಕೆಜಿ ಕೊಟ್ಬಿಡ್ತೀರಿ. ಏನು ಕೆಲಸ ಎಲ್ಲ ಮಾಡಿದೆ ಇದು?
ಹ್ಞೂ, ಮಾಡಿದ್ದೆ ಕೆಲಸ.
ಮಾಡಿದೆ. ಹಲ್ಲು ಎಷ್ಟಾಗಿದೆ?
ನಾಲ್ಕಲ್ಲು.
ನಾಲ್ಕಲ್ಲು. ತೆಗೀರಿ ಅಲ್ಲಿ ತೋರಿಸಿ. ಹಾಂ, ನಾಲ್ಕಲ್ಲು. ಏನು ಸಂಕ್ರಾಂತಿ ಕಿಚ್ಚಾಯಿಸಿದ್ರಾ?
ಹ್ಞೂ, ಸಂಕ್ರಾಂತಿ ಕಿಚ್ಚಾಯಿಸಿದ್ವಿ.
ಜಾತ್ರೆ ಬಂದರೆ ಕೊಟ್ಬಿಟ್ಟಿದ್ದೀರಿ.
ಹ್ಞೂ, ಜಾತ್ರೆಗೆ ಬಂದರೆ ಕೊಟ್ಬಿಡ್ತೀವಿ.
ಹ್ಞೂ, ಓಕೆ, thank you.
ದಾರಿ ನಡ್ಕೊಂಡೋಗ್ತಾ ಇದೀವಿ ಹೊರತು ನಾವಿವತ್ತು ಏನೇನೋ ಅಲ್ಲ. ಇಲ್ಲಿ ಹಿಂದೆ ಒಂದು ಊರಿನಲ್ಲಿ ಸಾವಿರಾರು ನೂರಾರು ಜೊತೆ ದನಗಳು ಇರ್ತಾ ಇದ್ದಾವ. ಇವತ್ತು ಕೇವಲ ಯಾವ ಮಟ್ಟಕ್ಕೆ ಬಂದಿದೀವಿ ಅಂದ್ರೆ ನಾಲ್ಕರಿಂದ ಐದು ಜೊತೆ ಊರಿನಲ್ಲಿ ದನ ಕಟ್ಟಕ್ಕೆ ಬಂದಿದೀವಿ. ಇರ್ಲಿ, ಏನು ಮಾಡಕ್ಕಾಗಲ್ಲ, ಕಷ್ಟ ಇದೆ, ಸಾಕಕ್ಕಾಗಲ್ಲ. ಎಲ್ರೂ ನಮ್ದೇ ಆದಂತ ಒಂದು ಜೀವನವನ್ನ ರೂಢಿಸ್ಕೊಂಡಿದೀವಿ. ಆ ವೃತ್ತಿನಲ್ಲಿ ಹೋಗ್ಬೇಕು. ಮೊದಲು ಹಿಂದೆ ನಮ್ಮ ತಾತ ಮುತ್ತಾತರ ಮನೆಗಳಲ್ಲಿ ಐದರಿಂದ ಆರು ಜನ ಇರ್ತಾ ಇದ್ರು. ಅವ್ರೆಲ್ಲರೂ ಸೇರ್ಕೊಂಡು ಈ ತಳಿಯನ್ನ ಉಳಿಸ್ತಾ ಇದ್ರು. ವ್ಯವಸಾಯ ಮಾಡಕ್ಕೆ ಮುಖ್ಯ ಉದ್ದೇಶದಿಂದನೇ ಈ ತಳಿಯನ್ನ ಕಟ್ಕೊಂಡಿದ್ರು. ಹಾಲು ಮೊಸರು ಕುಡಿತಾ ಇದ್ರು. ಇವತ್ತೆಲ್ಲ ನಾವು ಸೀಮೆ ಹಸಿನ ಹಾಲು ಪಾಕೆಟ್ಗೆ ಬಂದಿದೀವಿ. ಏನು ಮಾಡಕ್ಕಾಗಲ್ಲ, ಜನಸಂಖ್ಯೆ ಹಂಗಿದೆ, ಜನ ಸಮೂಹಕ್ಕೆ ನಾವು ಬೆಳಿಬೇಕಾದ್ರೆ ಏನ್ ಹೇಳ್ತಾರಲ್ಲ, ಮಳೆ ಇವಾಗ ಊಹಿಸ್ಕೋಬೇಕು, ಇಲ್ದೇ ಇದ್ದಾಗ ಇರ್ಬೇಕು ಅನ್ನೋ ಆ ಒಂದ್ ಮಟ್ಟಕ್ಕೆ ಬಂದಿದೀವಿ ನಾವು. ಇದನ್ನ ಯುವಕರು ಇವತ್ತು ಕೆಲವರು ಹೆಚ್ಚಿನ ರೀತಿಯಲ್ಲಿ ಬೆಳೆಸಕ್ಕೆ ಹೊರಟಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಕೂಡ ಹಿರಿಕರಾಗಿ ನಾವು ಪ್ರೋತ್ಸಾಹವನ್ನ ನೀಡಬೇಕು ಅಂತ ಹೇಳ್ತೀವಿ. ಒಂದ್ ರೌಂಡ್ ಒಂದ್ ರೌಂಡ್ ಬರ್ಲಿ. ಇದು ಅರ್ಜುನ ಆನೆ ಐತಲ್ಲ, ಹಂಗೈತೆ, ತುಂಬಾ ಚೆನ್ನಾಗಿ ಸಾಕವ್ರೆ. ಅವ್ರಿಗೆ ನಾವು ಈ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀವಿ. ಇದು ಸಾಕೋದು ಸುಮ್ನೆ ಸುಲಭ ಅಲ್ಲ. ಅದನ್ನ ಈ ಮಟ್ಟಕ್ಕೆ ಸಾಕಿದ್ದಾರೆ ಅಂದ್ರೆ ಅವರು ಎಷ್ಟು ಪ್ರೀತಿ ವಿಶ್ವಾಸದಿಂದ ಸಾಕವ್ರೆ ಅಂದ್ರೆ ಅದು ಅವ್ರಿಗೆ ಗೊತ್ತು. ನಿಲ್ಸೋಣ ನಿಲ್ಸೋಣ ನಿಲ್ಸೋಣ. ಇರೇ.
ನಿಜವಾಗ್ಲೂ ಅದಕ್ಕೊಂದು ಜೋರಾದ ಚಪ್ಪಾಳೆ ಬರಲಿ. ಅದನ್ನ ಈ ಮಟ್ಟಕ್ಕೆ ತಯಾರು ಮಾಡಿ ಅದನ್ನ ಇಷ್ಟೊಂದು ಕಷ್ಟಪಟ್ಟು ಸಾಕಿ ಇಲ್ಲಿಗೆ ತಂದಿದ್ದಾರೆ ಅಂದ್ರೆ ನಿಜಕ್ಕೂ ಅವ್ರಿಗೆ ನಮ್ಮ ಸಮಿತಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಗುಡ್. ಅದರ ಒಂದು ಸೌಮ್ಯತೆ, ಸ್ವಭಾವ ಮತ್ತು ಅದು ನಿಂತಿರುವಂತ ಒಂದು ಸ್ಟೈಲ್ ಇದೆಯಲ್ಲ.
ಯಾವ ಊರು ನಿಮ್ಮದು?
ನಮ್ಮದು
ಹುಬ್ಳಿ.
ಹುಬ್ಳಿ.
ಹುಬ್ಳಿ. ಹುಬ್ಳಿ
ಹುಬ್ಳಿ ಅಂತ ಹುಬ್ಳಿ ಅಂತ ದುಮ್ಮವಾಡ.
ದುಮ್ಮವಾಡ. ಈಗ ಹುಬ್ಳಿಯಿಂದ ನೀವು ಕೆಂಗಲ್ಗೆ ಬಂದಿದ್ದೀರಿ.
ಹಾಂ, ಕ್ಯಾಂಗ
ಈಗ ದನಗಳು ನೋಡಕ್ಕೆ ಬಂದಿದ್ದೀರಾ, ತೊಗೊಳಕ್ಕೆ ಬಂದಿದ್ದೀರಾ?
ತೊಗೊಂಡೇವು ಸರ.
ಯಾವ ಥರದ್ದು ತೊಗೊಂಡಿದ್ದೀರಿ, ಯಾವ ಥರ ತೊಗೊಳ್ತೀರಿ ನೀವು? ಅಂದರೆ
ಈ ಕರುಗಳು
ಕರುಗಳು.
ಕರುಗಳು ದೊಡ್ಡ ತೊಗೊಂಡಿದ್ದೀರಿ.
ತೊಗೊಂಡೇವಿ, ದೊಡ್ಡವು ತೊಗೊಂಡೇವಿ ರೀ.
ಏನು ಕೆಲ್ಸಕ್ಕೆ ಬರೋ ಮಾತ್ರ ತೊಗೊತೀರಾ ಅಥವಾ ಏನು ಬಿತ್ತನೆವರಿ ತೊಗೊತೀರಾ?
ಹಾಂ, ಎರಡೂ ರೀ. ಸಾಕಾಕು ತೊಗೊಂಡೇವಿ, ಬೇಸಾಯ ಮಾಡಾಕು ತೊಗೊಂಡೇವಿ.
ಬೇಸಾಯ ಮಾಡೋಕೆ ತೊಗೊಂಡಿದ್ದೀರಿ.
ಹ್ಞೂ ರೀ.
ಇಲ್ಲಿ ಬಿತ್ತನೆವರಿಗಳು ಜಾಸ್ತಿ ಕೆಂಗಲ್ ಜಾತ್ರೆಯಲ್ಲಿ, ಅಂದರೆ ಬೀಜದೋರಿಗಳು.
ಹಾಂ
ಹೌದು
ಹಾಂ ಹಾಂ ಹ್ಞೂ ರೀ, ಹ್ಞೂ ರೀ.
ನೀವು ಕ್ರಾಸಿಗೂ ತೊಗೊಂಡಿದ್ದೀರಾ ಇಲ್ಲಿಂದ? ಇಲ್ಲಿಂದ ತೊಗೊಂಡೋಗಿ ಕ್ರಾಸ್ನ ಮಾಡಿಸ್ತೀರಾ?
ಹೌದು.
ಓಕೆ, ಇಲ್ಲಿಂದ ತೊಗೊಂಡೋಗಿ ಏನು ಉಳುಮೆ ಮಾಡ್ತೀರಾ, ಏನು ಮಾಡ್ತೀರಾ?
ದುಡಿಮೆ ಮಾಡ್ತೇವೆ ರೀ.
ದುಡಿಮೆ ಮಾಡ್ತೀರಿ.
ಹಾಂ,
ಈಗ ದುಡಿಮೆ ಮಾಡೋಕ್ಕೆ ಸಣ್ಣ ಕರುಗಳು ತೊಗೋತೀರಾ ಇಲ್ಲ ಹಲ್ಲದಕ್ಕೆ ತೊಗೊಳ್ತೀರಾ?
ಸಣ್ಣ ಕರ, ಮಲಿ ಕರ, ಅದು ದೊಡ್ಡವು.
ದೊಡ್ಡವು ಅಲ್ಲಿರು.
ಓಕೆ, ಎಷ್ಟು ವರ್ಷದಿಂದ ಈ ಜಾತ್ರೆಗೆ ಬರ್ತಿದ್ದೀರಿ ನೀವು?
ಹಾಂ, ನಾ ಮೂವತ್ತು ವರ್ಷ ಆತು ರೀ ಇಲ್ಲಿ ಬರಕತ್ತಿ.
ಇಲ್ಲಿ ಬರಲಿಕ್ಕೆ ಮೂವತ್ತು ವರ್ಷದಿಂದ ಅಯ್ಯನಗುಡಿ ಜಾತ್ರೆಗೆ ಬರ್ತಿದ್ದೀರಿ.
ಮೂವತ್ತು ವರ್ಷ. ಜಾತ್ರೆ ಕಂಟಿನ್ಯೂ ಸಂಕ್ರಮಣಕ್ಕೆ ಹದಿನೈದಕ್ಕೆ ಇಲ್ಲೇ ಇರ್ತೇವೆ ರೀ.
ಬರ್ತಾ ಇದೆ. ಸಂಕ್ರಾಂತಿ ಹಬ್ಬಕ್ಕೂ ಬರುತ್ತೆ.
ಬೇರೆ ಯಾವ ಜಾತ್ರೆಗೆ ಹೋಗ್ತೀರಿ ನೀವು?
ನಾವು ಇಲ್ಲಿಂದ ಘಾಟಿ
ಬೇರೆ
ಘಾಟಿ,
ಮತ್ತು ಮ ಇದು ನಂದಿ ಬಸಪ್ಪ.
ನಂದಿ ಬಸಪ್ಪ ಈ ಕಡೆ ಬ ಮಾಡ್ತೀರಿ ನೀವು.
ಹಾಂ
ಚುಂಚನಕಟ್ಟೆ ಅದಕ್ಕೆ ಹೋಗಿರ್ತೀರಾ?
ಹಾಂ ಎಲ್ಲ ಹೋಗ್ತೀವಿ.
ಹಾಂ, ಚುಂಚನಕಟ್ಟೆ ಹೋಗಿರಿ, ಹೋಗಿ ಹೋಗಿ
ಚುಂಚನಕಟ್ಟೆಗೆ ಹೋಗಿದ್ದೀರಿ. ಓಕೆ, ಏನು ಇಲ್ಲಿಂದ ತೊಗೊಂಡೋಗಿ ಏನು ಅಲ್ಲಿ ಸೇಲ್ ಮಾಡ್ತೀರಾ ಅಥವಾ ಕೆಲಸ ಮಾಡಿಸ್ತೀರಾ?
ಕೆಲಸ ಬೇಸಾಯ.
ಬೇಸಾಯ ಮಾಡಿಸ್ತೀರಿ.
ಹೌದು.
ಓಕೆ, ಹೆಂಗೆ ಜಾತ್ರೆ ಪರವಾಗಿಲ್ಲ ರೈಟ್ ಇಲ್ಲಿ ನಿಮ್ಮ ಡಿಮ್ಯಾಂಡ್
ಡಿಮ್ಯಾಂಡ್ ಇದೆ, ಏನೋ ಒಂದು ಸ್ವಲ್ಪ
ಹೋದ ವರ್ಷಕ್ಕಿಂತ ಈ ವರ್ಷ ಭಾಳ ಜಬರ್
ಡಿಮ್ಯಾಂಡ್ ಇದೆ,
ಡಿಮ್ಯಾಂಡ್ ಇದೆ, ಬೆಲೆ ಜಾಸ್ತಿ ಆಗಿದೆ.
ಡಿಮಾಂಡ್ ಭಾಳ, ಬೆಲೆ ಜಾಸ್ತಿ.
ಬೆಲೆ ಜಾಸ್ತಿ.
ಓಕೆ
ಬರೀ ಇಲ್ಲಿ ಇಲ್ಲಿ ಮಾತ್ರ ಬೆಲೆ ಜಾಸ್ತಿ ಆಗಿದೆ, ನಿಮ್ಮ ಕಡೆನೂ ಬೆಲೆ ಜಾಸ್ತಿ ಇದೆ.
ಇಲ್ಲ ಇಲ್ಲ ಇಲ್ಲ, ಹಂಗೆ ಇದೆ.
ನಮ್ಮ ಕಡೆನೂ ಹಂಗಾರಿ ಅಲ್ಲಿ ಎಲ್ಲ
ಸರ್, ಈಗ ಇಲ್ಲಿ ತೊಗೊಂಡೋಗಿ ನಿಮ್ಮ ಕಡೆ ಏನು ಬೆಲೆ ಜಾಸ್ತಿ ಮಾರ್ತೀರಾ ಅಥವಾ ಕೆಲಸನೇ ಮಾಡ್ತೀರಾ?
ಇಲ್ಲ ಇಲ್ಲ, ಕೆಲಸ ಕೆಲಸ
ಕೆಲಸ
ನಿಮ್ಮ ಕೆಲಸ
ವ್ಯವಸಾಯ
ಕೆಲಸ ಮಾಡ್ತೇವೆ ಸರ್.
ಮಾತ್ರ ಮಾಡ್ಕೊಳ್ತೀರಿ.
ವ್ಯವಸಾಯ
ಓಕೆ ಸರ್, ನಿಮ್ಮ ಕೆಲಸಕ್ಕೆ ಇಲ್ಲಿಂದ ದನಗಳು ಯಾಕೆ ತೊಗೊಳ್ತೀರಿ? ನಿಮ್ಮ ಕಡೆ ಹಳ್ಳಿ ಕ ಇದಿದೆ,
ನಮ್ಮ ಕಡೆಗೆ ಇದು ಈ ದನ ಸಿಗೋದಿಲ್ಲ ರೀ.
ಈ ದಿನ ಸಿಗೋದಿಲ್ಲ.
ಈ
ಈ ದನ
ಅಡ್ಜಸ್ಟ್ ಆಗುತ್ತೆ.
ಇದು ಮೈಸೂರು ಕಿಲಾರಿ ಇದೆ.
ಓಕೆ
ಈ ಜಾತಿ ಅಲ್ಲಿ ಇರೋಂಗಿಲ್ಲ.
ಓಕೆ
ನಾವು ಇಲ್ಲಿ ಯಾವತ್ತು ಬರ್ತೇವೆ ಹೋಗ್ತೇವೆ, ನಮ್ಗೆ ಒಳ್ಳೇದಾಗೈತಿ, ಹನುಮಪ್ಪನ ಆಶೀರ್ವಾದ ಆಗೈತಿ, ಎಲ್ಲ
ಹ್ಞೂ ಹ್ಞೂ
ಕೆಂಗಲ್ ಜಾತ್ರೆ ಹನುಮಂತ.
ಬರ್ತೇವೆ, ತೊಗೊಂಡು ಹೋಗ್ತೇವೆ, ಸಾಕ್ತೇವೆ ಅಷ್ಟೇ sir.
okay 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 sir, thank you thank you. ಒಂದು ನಿಮಿಷ.
ತುಂಬ ಹತ್ತಿರದಲ್ಲಿ ಇದೆ, ಸ್ವಲ್ಪ ಹಿಂದೆ ಹೋಗು.
ನಮಸ್ಕಾರ ಸರ್, ನವೀನ್ ಗೌಡ ಅಂತ ಸರ್.
ಸರ್ ನಿಮ್ಮ ಹೆಸರು? ಸರ್ ಊರು ನಿಮ್ಮದು?
ವಿರೂಪಾಕ್ಷಿಪುರ.
ಸರ್ ಎಲ್ಲಿ ಬರುತ್ತೆ ಸರ್ ಅದು?
ವಿರೂಪಾಕ್ಷಿಪುರ ಇಲ್ಲಿ ಚನ್ನಪಟ್ಟಣದ ಹತ್ರ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ.
ಓಕೆ ಸರ್, ಏನು ಬೆಲೆ ಎತ್ತುಗಳಿವು?
ಹನ್ನೆರಡುವರೆ ಲಕ್ಷ ಹೇಳ್ತಾ ಇದ್ದಾರೆ.
ಎಷ್ಟು ಸರ್?
ಹನ್ನೆರಡೂವರೆ.
ಹನ್ನೆರಡೂವರೆ.
ಹೌದು.
ಸರ್ ಅಲ್ಲೂ ಕಡೆ.
ಕಡೆ.
ಸರ್ ಎಷ್ಟು ವರ್ಷದಿಂದ ನಿಮ್ಮ ಮನೆ ಇದೆ ಇವು?
ಸರ್ ನನಗೆ ಇವಾಗ ಒಂದು ಹದಿನೈದು ದಿವಸ ಆಯ್ತು ಇದು ತೊಗೊಂಡು.
ನೋಡಿ, ಎಲ್ಲಿಂದ ತಂದಿದ್ದು ಸರ್?
ಇಲ್ಲಿ ಕನಕಪುರದಲ್ಲಿ ತೊಗೊಂಡಿದ್ದು ಸರ್.
ಕನಕಪುರದಲ್ಲಿ. ಸರ್ ಇವೇನು ಕೆಲಸ ಮಾಡಿದವ ಸರ್ ಇವು?
ಕೆಲಸ ಮಾಡಿದೆ ಮಾಡಿದೆ ಮಾಡಿ
ಮಾಡಿದೆ ಸರ್. ಭಾಳ ಲೆಂತಿ ಆಗಿದೆ, ಉದ್ದವಾಗಿದೆ
ಲೆಂತು ಇದೆ ಇದೆ ಒಳ್ಳೆ ಮೈಕಟ್ ಬಂದಿದೆ, ಕೆಲಸ ಮಾಡಿದೆ ಎತ್ತಿದೆ.
ಸರ್. ಇದೇನು ಮಾಡ್ತೀರಾ ಸರ್ ಅಂದರೆ ಫುಡ್ಡಲ್ಲಿ?
ಫುಡ್ಡಲ್ಲಿ ಇದರಲ್ಲಿ ಅಂದರೆ ಸರ್ ಮಾಮೂಲಿ ನಾನು ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಹಾಲು, ಮೊಟ್ಟೆ, ಬೆಣ್ಣೆ ಈ ಥರ ಮೇಂಟೈನ್ ಮಾಡಿ.
ಹ್ಞೂ ಸರ್ ಈಗ ಎಷ್ಟು ಹನ್ನೆರಡು ಲಕ್ಷ ಹೇಳ್ತೀರಿ ಸರ್.
ಹೌದು
ಅದಕ್ಕೆ ಏನು ಸರ್ ನೀವು ಎಷ್ಟು ಕೊಡ್ತೀನಿ ಇದು, ಇವಾಗ ಎಷ್ಟು ಹೇಳ್ತಿದ್ದೀರಿ?
ಸರ್. ನನಗೆ ಇವು ತಂದಿದ್ದು ನನಗೆ ಅದು ಮೂರು ಎಂಬತ್ತು ತಂದಿದ್ದು.
ಮೂರು ಎಂಬತ್ತು.
ಹೌದು.
ಓಕೆ, ಎರಡು ಐವತ್ತು.
ಇದು ಎರಡು ಐವತ್ತು.
ಮತ್ತು ಇವಾಗ ಊಟ ಮಾಡಿದ್ದೀರಿ, ಇವಾಗ ಹನ್ನೆರಡು ಲಕ್ಷ ಹೇಳ್ತಿದ್ದೀರಿ.
ಊಟ ಮಾಡಿದ್ದೀನಿ ಸರ್ ಎರಡು. ಹೌದು.
ಓಕೆ
ಯಾರು ಕೇಳಿದ್ರಾ?
ಕೇಳ್ತಾ ಇದ್ದಾರೆ, ನಾವಿನ್ನೂ ಕೊಟ್ಟಿಲ್ಲ. ಕೇಳ್ತಾ ಇದ್ದಾರೆ.
ಇವತ್ತೇನು ಪ್ರೈಸ್ ಗೆಲ್ಲುತ್ತಾ?
ಅದು ಸರ್ ಯಾರು ಹೇಳೋಕ್ಕಾಗಲ್ಲ ಅದನ್ನು. ಪ್ರೈಸ್ ಗೆಲ್ಲುತ್ತೆ ಸೋಲುತ್ತೆ ಅಂತ ಎತ್ತು ಮಡಿಕೊಳ್ಳಲ್ಲ. ಏನೋ ಮೇಯಿಸ್ಬೇಕು, ಮೇಯಿಸ್ತೀವಿ, ಪ್ರೈಸಿಗೆ ಬಿಡ್ತೀವಿ. ಅದು ಗೆಲ್ಲುತ್ತೆ ಸೋಲುತ್ತೆ ಅಂತ ಅವ್ರು ಕೊಡೋದು ಏನು ಆಗಲ್ಲ.
ಹೌದು.
ನಮಗೊಂದು ಕಾಯಸಿದ್ದಾಗ ಮೇಯಿಸ್ಲೇಬೇಕಾಗುತ್ತೆ ಇದು
ಎಲ್ಲಾದರೂ ಬೇರೆ ಕಡೆ ಪ್ರೈಸ್ ಮಾಡಿದ್ಯಾ?
ಸರ್. ಇದು ಎಲ್ಲ ಕಡೆನೂ ಮಾಡೈತೆ. ಆಲ್ರೆಡಿ ಬೇಬಿಲಿ ಚಾಂಪಿಯನ್ ಎರಡು ಮೂರು ಸತ್ ಮಾಡೈತೆ.
ಓಕೆ.
ಸಿದ್ಧಗಂಗೆಲೂ ಮಾಡೈತೆ. ಸಿದ್ಧಗಂಗೆ ಬೇಬಿ ಒಟ್ಟಿನಲ್ಲಿ ಜಾತ್ರೆ ಎಷ್ಟು ಕರ್ನಾಟಕದಲ್ಲಿ ನಡೀತದೆ,
ಎರಡು ವರ್ಷ ಕಂಟಿನ್ಯೂ, ಮೂರು ವರ್ಷ ಸಿದ್ಧಗಂಗಿಲಿ ಫಸ್ಟ್ ಅವೆ.
ಹಾಂ ಕರ್ನಾಟಕದಲ್ಲಿ ಎಲ್ಲಿ ಜಾತ್ರೆ ನಡೀತದೆ, ಇದು ಎಲ್ಲಿ ಹೋಗಿ ಜಾ ಸ್ಪಾಟಿಫೈ ಮಾಡಿದೆ ಅಲ್ಲೆಲ್ಲ ಇದು ಪ್ರೈಸ್ ಮಾಡಿದೆ.
ಸರ್, ಏನಾದರೂ ಹೆಸರಿದೆಯಾ ಊರುಗಳಿಗೆ?
ಏನು ಏನು ಹೆಸರು ಕಟ್ಟಿಲ್ಲ.
ಏನು ಹೆಸರು ಇಲ್ಲ ಸರ್. ಇದು ಏನು ಕೂಟ ಇದಕ್ಕೆ ಮೊದಲು ಬೇರೆ ಇತ್ತಾ, ಇದನ್ನು ಹಾಕ್ಬಿಟ್ಟಿರೋದು ಬೇರೆ ಮೊದಲು ಇತ್ತಾ?
ಇದು ಮ ಬೇರೆ ಇತ್ತು ಮೊದಲು. ಹೌದು. ಇವಾಗ ನಾವು ಇದು ಹಾಕೊಂಡಿದ್ದೀವಿ.
ಅದು ಏನು ಆ ಕೂಟ ನಿಮ್ಗೆ ಕಿತ್ತಾಕಿದ್ದ ನೀವು ಅಥವಾ ಏನೋ ಸಿಂಗಲ್ ತೊಗೊಂಡಿದ್ದೆ?
ಇಲ್ಲ ಇಲ್ಲ ಇಲ್ಲ, ಅದೇನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಕ್ಸ್ಪೈರ್ ಆಯಿತು
ಎಕ್ಸ್ಪೈರ್ ಆಗಿದೆ. ಓಕೆ ಸರ್. ಸರ್ ಎಷ್ಟು ಜೊತೆ ನೀವು ಈ ಜಾತ್ರೆ ಕಟ್ಟಿದ್ದೀರಿ ಇವಾಗ?
ಸರ್. ನನ್ನ ಹತ್ರ ಮೂರು ಜೊತೆ ಇದ್ದು ಎರಡು ಜೊತೆ ಕೊಟ್ಟಿದ್ದೀವಿ,
ಎರಡು ಜೊತೆ ಕೊಟ್ಟಿದ್ದೀರಿ. ಇವಾಗ ಈ ಜೊತೆ ಬಂದರೆ ಇಟ್ಕೊಂಡಿದ್ದೀರಿ.
ಇದೊಂದೇ ಜೊತೆ.
ಓಕೆ ಸರ್, ನಿಮ್ಮ ಅಡ್ರೆಸ್ ಮತ್ತು ಫೋನ್ ನಂಬರ್ ಹೇಳಿ.
ನಮ್ಮ ಅಡ್ರೆಸ್ ಬಂದು ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ವಿರೂಪಾಕ್ಷಿಪುರ, ವಿರೂಪಾಕ್ಷಿಪುರ ಹೋಬಳಿ ಅಂತ. ನಾ ನಮ್ಮ ಫೋನ್ ನಂಬರ್ ಬಂದು double nine eight double zero two one zero four two.
Thank you sir.
Okay sir.
Sir ಹಾಂ ಬ್ರದರ್, ಏನು ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ನಂದೀಶ್ ಅಂತ.
ಹಾಂ, ಊರು ನಿಮ್ಮದು?
ಸರ್ ನಮ್ಮದು ಇಲ್ಲೇ ಬಿಡದಿ ಹತ್ರ ಪಿಚ್ಕೊಂಡ್ರಪಾಳ್ಯ ಅಂತ.
ಓಕೆ. ಏನು ಬೆಲೆ ಎತ್ತುಗಳಿವು?
ಸರ್ ಇವು ನಾವು ರೀಸೆಂಟಾಗಿ ತೊಗೊಂಡ್ವಿ ನಾಲ್ಕು ಲಕ್ಷ ಐದು ಸಾವಿರಕ್ಕೆ.
ನಾಲ್ಕು ಲಕ್ಷದ ಐದು ಸಾವಿರ.
ನಾಲ್ಕು ಲಕ್ಷ ಐದು ಸಾವಿರ.
ಹಾಂ, ಎಷ್ಟಲ್ಲು ಸರ್?
ಸರ್ ಇವಾಗ ಎರಡೆರಡಲ್ಲಿ ಹುಟ್ಟೈತೆ ಸರ್.
ಎರಡೆರಡಲ್ಲಿ ಹುಟ್ಟಿದೆ.
ಹಾಂ, ಎರಡೆರಡಲ್ಲಿ ಹುಟ್ಟೈತೆ
ಸರ್, ಇವೇನೋ ಕೆಲಸ ಮಾಡಿಸ್ ಮಾಡಿಸ್ತೀರಾ ಅಥವಾ ಕೆಲಸ ಮಾಡಿದಾವ?
ಸರ್. ಇಲ್ಲ, ನಾವು ತೊಗೊಂಡು ಒಂದು ವಾರ ಆಯ್ತು ಅಷ್ಟೇ.
ಹೌದಾ?
ಐನಗುಡಿ ಮೆರವಣಿಗೆಗೆ ಅಂತ ತೊಗೊಂಡ್ವಿ, ಮೆರವಣಿಗೆ ಎಲ್ಲ ಮಾಡಿಸಿದ್ವಿ.
ಓಕೆ. ಹಾಂ,
ಇವಾಗ ಸರ್ ಮನೆಗೆ ಹಾಕಿ ಹೋಗ್ತೀವಿ
ಮನೆ ಹಾಕೊಂಡು ಹೋಗ್ತೀರಿ. ಏನೋ ಯಾರಕ್ಕೆ ಹಿಡ್ಕೊಳ್ತೀರಾ, ಏನು ಕೊಟ್ಬಿಡ್ತೀರಾ?
ಸರ್. ನೋಡೋಣ, ಋಣಾನುಬಂಧ ಹುಲ್ಲೊಂದು ಋಣ ಯಾರಿಗಿರುತ್ತೋ ಅವ್ರಿಗೆ ಯಾವಾಗ ಅವಕ್ಕೆ ಹುಲ್ಲೊಂದು ಋಣ ಹರಿತೈತೋ ಆವಾಗ ಕೊಡೋದು ಬಂದವ್ರಿಗೆ.
ಸೆಲೆಕ್ಷನ್ಗೆ ಹಾಕಿದ್ರಾ?
ಹಾಂ ಸರ್, ಪ್ರೈಸಿಗೆ ಸೆಲೆಕ್ಷನ್ಗೆ ಹಾಕಿದ್ವಿ, ನೋಡೋಣ ಏನಾಗುತ್ತೆ.
ಎಷ್ಟು ಎರಡಲ್ಲಲ್ಲಿ?
ಹಾಂ, ಎರಡಲ್ಲಿ ಚಾಂಪಿಯನ್ ಇದರಲ್ಲಿ.
ಓಕೆ ಸರ್, ನಿಮ್ಮ ಅಡ್ರೆಸ್ ಮತ್ತು ಫೋನ್ ನಂಬರ್.
ಸರ್ ನಮ್ಮದು ಇಲ್ಲೇ ಬಿಡದಿ ಹತ್ರ ಪಿಚ್ಕೊಂಡ್ರಪಾಳ್ಯ ಅಂತ. ನಮ್ಮ ತಂದೆಯವ್ರ ಹೆಸರು ಮಾರಯ್ಯ. ನನ್ನ phone number nine double six three four zero six zero six five.
Okay, thank you.
Sir ಇದು ಇದು ಕಡೆನೇ ಬಿದ್ದಿರೋದು.
ಕಡೆ
ಇದು ನಯಾಜೋರವ್ರಿ ಮಾಗಡಿ, ನಯಾಜೋರವ್ರಿ ನಯಾಜು
ಹೇಳಿ ಸರ್. ನಯಾಜು. ಓಕೆ, ಏನು ಸರ್ ಅಲ್ಲಿ ಇದಕ್ಕೆ?
ಸರ್. ಇದು ಕಡೆ ಬಿದ್ದಿದೆ, ಈಗ ಕಡೆ ಬಿದ್ದಿದೆ
ಕಡೆ ಬಿದ್ದಿದೆ ಸರ್. ಏನು ಬೆಲೆ ಇದಕ್ಕೆ?
ಸರ್. ನಾನು ತಗೊಂಡಾಗ ಒಂದು ನಲ್ವತ್ತು, ಮೂರು ವರ್ಷ ಆಯಿತು, ಮೂರು ವರ್ಷ ಆಯಿತು ನಮ್ಮ ಹತ್ರನೇ ಇದೆ
ಮೂರು ವರ್ಷ ಆಯಿತಾ? ಹಾಂ, ಮೂರು ವರ್ಷ ನಿಮ್ಮ ಹತ್ರನೇ ಇದೆ. ಇವಾಗೇನು ಕೊಡಲ್ಲ ನೀವು ಇದನ್ನು?
ಸರ್. ಕೊಡ್ತೀವಿ, ಇದೊಂದು ಮಾತ್ರ ಮಾರಾಟ, ಅದಿಲ್ಲ ಅದಿಲ್ಲ.
ಮಾರಾಟ ಅದಿಲ್ಲ. ಏನು ಬೆಲೆ ಇದಕ್ಕೀಗ?
ಒಂದೂವರೆ ಹೇಳ್ತಾ ಇದ್ದೀವಿ, ಒಂದೂವರೆ.
ಒಂದೂವರೆ. ಹಾಂ, ಕಡೆ ಬಿದ್ದಿದೆ.
ಕಡೆ ಬಿದ್ದಿದೆ
ಓಕೆ ಸರ್, ಕರುಗಳೆಲ್ಲ ಚೆನ್ನಾಗಿ ಬಂದಿದೆ ಇದ್ರದ್ದು.
ಸರ್, ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಇದನ್ನು ಈಗ ಬ್ರೀಡಿಂಗ್ ಪರ್ಪಸ್ ಕ್ರಾಸ್.
ಹಾಂ, ಬೀಡಿಂಗ್ ಮಾಡ್ತಾಯಿದ್ದೀವಿ ಸದ್ಯಕ್ಕೆ. ಅದು ಇದೆಯಲ್ಲ, ಎರಡು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಒಂದು ಕೊಟ್ಬಿಡೋದು
ಓಕೆ, ಒಂದು ಕೊಟ್ಬಿಡ್ತಿದ್ದೀರಿ. ಯಾವ ಥರ ಸೆಲೆಕ್ಟ್ ಮಾಡಿರ್ತಾರೆ ಹಳ್ಳಿಗೆ ಇದು ಹೋರಿಗಳನ್ನ ನೀವು ಯಾವ ಥರ ಸೆಲೆಕ್ಟ್ ಮಾಡ್ಕೋತೀರಿ ಅಂತ?
ಸರ್. ಮೂರೇ ಸುಳಿ ಇರಬೇಕು, ಎರಡು ಎರಡೇ ನಾಮ ಇರಬೇಕು, ತಲೆ ಮಿದ್ಲೆ ಸಣ್ಣ ಮಿದ್ಲೆ ಆಗಬೇಕು.
ಹಾಂ. ಹ್ಞೂ
ಇದು ಮಕ್ಕಳ ಮೇಲೆ ಏನೂ ಕಟ್ಟು ಬಂದಿರೋಕ್ಕಿಲ್ಲ, ಏನೂ ಗಲೀಜಿರೋಕ್ಕಿಲ್ಲ, ಚಕ್ಳ ತಿಳುವಾಗಿರಬೇಕು,
ಹ್ಞೂ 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 ಈ ಥರ ಇದ್ದರೆ ಸೆಲೆಕ್ಟ್ ಮಾಡ್ಕೊಳ್ತೀನಿ, ದಕ್ಷತೆ ಆಗಿರ್ಬೇಕು.
ತಕ್ಷತಾಗಿರ್ಬೇಕು ಹೋರಿ. ಈ ಕೊಳ್ಳಿನ ಜಾಗದಲ್ಲಿ ಉಂಡೆ ಕೊಳ್ಳಾಗಬೇಕು, ಅದಕ್ಕಿದೆಯಲ್ಲ ಅದೇ ಥರ ಕೊಳ್ಳಾಗಬೇಕು.
ಹಾಂ ಹಾಂ okay sir, thank you.
Thank you sir. ನಮಸ್ಕಾರ ಸರ್, ಶಿವಲಿಂಗಯ್ಯ ಅಂತ, ಕನಕಪುರ
ಸರ್ ನಿಮ್ಮ ಹೆಸರು? ಸರ್ ಊರು ನಿಮ್ಮದು? ಕನಕಪುರ. ಸರ್ ಏನಲ್ಲೂ ಕಡೆ.
ಕಡೆ ಸರ್.
ಸರ್ ಏನು ಬೆಲೆ ಇದಕ್ಕೆ?
ಸರ್ ಬೆಲ್ಲ ಇಲ್ಲ ಇದಕ್ಕೆ, ಕೊಡಲ್ಲ, ಕ್ರೇಜಿಗೆ ತಂದಿರೋದು
ಕೊಡಲ್ಲ, ಹೇಗೆ ಅಂದಿರೋದು. ನೀವು ತಂದಿದ್ದೇನು ರೇಟು?
ಸರ್. ನಾನು ತಂದದ್ದು ಒಂದು ಎಂಬತ್ತು,
ಒಂದು ಎಂಬತ್ತು. ಎಷ್ಟು ವರ್ಷ ಆಯಿತು ತಂದು?
ನಾಲ್ಕು ತಿಂಗಳಾಯಿತು.
ನಾಲ್ಕು ತಿಂಗಳಾಗಿದೆ. ಓಕೆ, ಏನು ಇದಕ್ಕೆ ಬಿಡ್ತೀರಾ ಅಥವಾ ಕ್ರಾಸಿಂಗ್ಗೆ?
ಕ್ರಾ ಕ್ರಾಸಿಂಗ್ ಬಿಡ್ತಾ ಇರೋದು
ಓಕೆ, ಏನು ಮೇವು ಕೊಡ್ತೀರಿ ನಾಲ್ಕು ತಿಂಗಳಿಂದ? ಏನು ಯಾವ ಥರ ಮೇಂಟೈನ್ ಮಾಡ್ತಿದ್ದೀರಿ?
ಸರ್. ಏನು ಮೇವೇನಿಲ್ಲ, ರವೆ ಬುಸ, ಉಳ್ಳಿ, ಚಕ್ಕೆ ಊಟು, ಮುಸ್ಕು ಜೋಳ ನುಚ್ಚು
ಹ್ಞೂ ಓಕೆ, ಒಂದು ಕ್ರಾಸ್ಗೆ ಏನು ಚಾರ್ಜ್ ಮಾಡ್ತಿದ್ದೀರಿ?
ಸರ್. ಐನೂರು ರೂಪಾಯಿ ಮಾಡ್ತಾಯಿದ್ದೀವಿ
ಐನೂರು ರೂಪಾಯಿ. ಬರ್ತಾವ ನಿಮ್ಮ ಕಡೆ ಹಸ್ಗಳು?
ಸರ್. ಬರ್ತಾಯಿದೆ ದಿನ ನಾಲ್ಕು ಐದು ಮೂರು ಬರ್ತಾಯಿದೆ
ಬರ್ತವೆ.
ಏನಂದರು?
ಏನು ಸಾಫ್ಟಾ ಇಲ್ಲ ಸ್ಟ್ರಾಂಗಾ?
ಸರ್. ಮಾಮೂಲಿ ಓರಿ ಅಂದಮೇಲೆ ಸ್ಟ್ರಾಂಗೇ ಅಲ್ವಾ?
ಸ್ಟ್ರಾಂಗ್ ಇರಲೇಬೇಕು.
ಹಾಂ, ಸ್ಟಾಪೆಲ್ಲ ಆಗುತ್ತೆ ಸರ್.
ಬೇರೆಯವ್ರು ಮುಟ್ಬೋದಾ, ಇದು ಮಾಡ್ಬೋದಾ, ಆ ಥರ ಏನು
ನಾವು ಸದ್ಯಕ್ಕೆ ನಮಗೇನು ಮಾಡಲ್ಲ, ಬೇರೆಯವ್ರು ಬಂದರೆ ತಗೊಳ್ಳಲ್ಲ.
ತೊಗೊಳಲ್ಲ.
ಹಾಂ
ಸರ್, ಎಷ್ಟು ವರ್ಷದಿಂದ ಈ ಥರ ಬೀಜ ಹೋರಿಗಳು ಸಾಕ್ತಿದ್ದೀರಿ ನೀವು?
ಸರ್, ಇದು ನಂದು ಹತ್ತನೇ ಓರಿ.
ಹತ್ತನೇ ಹೋರಿ.
ಹತ್ತನೇ ಓರಿ.
ಹಾಂ ಹಾಂ.
ಇದು ಬಿಟ್ಟು ಮನೆಗೆ ಬೇರೆ ಯಾವುದಾದ್ರು ಇದೆಯಾ?
ಅದು ಇದೆಯಲ್ಲ, ಅದು ಒಂಬತ್ತನೇದು.
ಅದೊಂದು.
ಒಂಬತ್ತನೇದು. ಸರ್, ಹೆಸರು?
ಸರ್ ಸರ್ ಕರ್ನಾಟಕದ ಚೆಲುವ.
ಹೋರಿಗೆ ಹೆಸರಿಟ್ಟಿದ್ದೀರಿ ಸರ್? ಏನು ಸರ್ ಆ ಥರ ಕರ್ನಾಟಕದ ಚೆಲುವ ಅಂತ?
ಸರ್, ಅಲ್ಲಿ ಅದಕ್ಕೆ ಕರಿನಿಂದಲೇ ನಾಮಕರಣ ಆಗಿತ್ತು ಚೆಲುವ ಅಂತ.
ಕರ್ನಾಟಕದ ಚೆಲುವ ಅಂತ.
ಏಯ್ ಇರ.
ಅಲ್ಲಿ ನೀವು ತರಗಿಂತ ಮುಂಚೆನೇ ಅದೇ ಹೆಸರಾ?
ಹಾಂ, ಅದೇ ಹೆಸರು ಚೆಲುವ ಅಂತ.
ಕರ್ನಾಟಕ ಚೆಲುವ ಅಂತ. ಎಲ್ಲಿ ತಂದಿದ್ದು ನೀವು?
ದೇವದೊಡ್ಡಿ ಹುಳ್ಳಿ ಚಿಕ್ಕಣ್ಣನ ಹತ್ರ.
ಹುಳ್ಳಿ ಚಿಕ್ಕಣ್ಣವ್ರ ಹತ್ರ.
ಹುಳ್ಳಿ ಚಿಕ್ಕಣ್ಣ.
ಹಾಂ ಹಾಂ. ಅಂದರೆ ಈಗ ನೀವೇನು ಯಾರು ಯಾರು ಸೇಲ್ ಮಾಡಲ್ಲ?
ಸೇಲ್ ಮಾಡಲ್ಲ ಸರ್.
Okay
ಎಲ್ಲಾದರೂ ಪ್ರೈಸ್ ಮಾಡಿದ್ಯಾ ಅಥವಾ?
ಸರ್, ಈಗ ಅಲ್ಲಿ ಬಿಟ್ಟಿದ್ದೀವಿ, ಇನ್ನೂ ಅಲೌನ್ಸನ್ ಆಗಿಲ್ಲ ಕಂಪ್ಲೀಟ್.
ಅಂದರೆ ಇವಾಗ ಫಸ್ಟ್ ಟೈಮ್ ಬಿಟ್ಟಿದ್ದೀರಾ?
ಈಗ ಪ್ರಶ್ನೆ ಬಿಟ್ಟಿದ್ದೀವಿ.
ಸರಿ.
ಮೊದಲೆಲ್ಲ ಪ್ರೈಜ್ ಆಗಿದೆ.
ಬೇರೆಯವ್ರದ್ದಾಗಿ
ಹಾಂ, ಚಿಕ್ಕಣ್ಣರ ಹತ್ರ ಆಗಿ ನಾಲ್ಕು ಸಲನೂ ಆಗಿದೆ ಸಿದ್ಧಗಂಗೆ ಒಳಗೆ ಎಲ್ಲ.
okay
ಸರಿ.
okay sir, thank you.
ನಿಮ್ಮ Phone number ಹೇಳಿಬಿಡಿ ಹಂಗೆ.
Thank you sir. Double nine zero one double two double two eight one.
ಊರು?
Nidagal ಹತ್ರ ಗೊಲ್ಲರದೊಡ್ಡಿ, ಕನಕಪುರ ತಾಲೂಕು.
ಕನಕಪುರ ತಾಲೂಕು.
ಬರ್ತಾನೆ. ಬೇಡ ಬಿಡು, ಏನು ಕೇಳಕ್ ಹೋಗ್ತೀಯ?
ಏಯ್.
ಟಾಪ್ ಇರೋದಾಗಲ್ಲ, ನಾವು ಓಪನ್ ಟಾಪ್ ಬೇಕು ಅಂತ.